ಇಷ್ಟ. ಆ ಗೂಡು ಎಷ್ಟು ಹೋಗುತ್ತೆ ನನಗೆ ಗೊತ್ತಿಲ್ಲ, ಆಮ್ಲೆಟ್ ಮತ್ತೆ ತಿನ್ಬೇಕಾಗಿತ್ತು. ಅದಕ್ಕೆ ಅವತ್ತಿಂದ ಶಿಡ್ಲಘಟ್ಟ ಅಂದ್ರೆ ಭಾರಿ ಇಷ್ಟ. ಯಾಕೆ ಅವಾಗಿಂದ ನಾನು ತುಂಬಾ ನೋಡ್ತಾ ಭಾರಿ ಗಂಭೀರವಾಗಿ, ಏನೋ ಭಾರಿ ಗಂಭೀರವಾಗಿ ಕೂತಿದ್ದೀರಿ, ನಂಗೇನು ಅರ್ಥ ಆಗ್ತಾ ಇಲ್ಲ ಏನಕ್ಕೆ ಅಂತ. ಅಷ್ಟು ಗಂಭೀರವಾಗಿ ಹೊಟ್ಟೆ ತುಂಬ ಊಟ ಮಾಡಿದ್ದೀರಿ, ಎಲ್ಲ ಆಗಿದೆ ಅದಲ್ವಾ. ಇವತ್ತು ಒಂದ್ಸಲ ಮುಂಬೈ ಬಂದು ನೋಡಿ ಜನ ಹಿಂಗೆ ತೋರಿಸ್ತಾರೆ. ಇವತ್ತು ನಾವೆಲ್ಲ ನಿಖಿಲ್ ಕುಮಾರ್ ಸರ್ ಮಾಮ ಇದ್ದಂಗೆ ಗೊತ್ತಾ ಸರ್? ನಾವೆಲ್ಲ ಮಾಮೂಲು ಇದ್ದಂಗೆ ಸರ್, ನಿಮ್ಗೆ ಗೊತ್ತಾ ಸರ್ ಅದು? ನಾವೆಲ್ಲ ಸೇರಿ ನಿಮ್ಗೆ ಮಾಮ ಇದ್ದಂಗೆ, ಎಲ್ಲರೂ ಮಾಮನವರು ಗೊತ್ತಾ ವಿಷಯ ಅದು? ಏ ಗೊತ್ತಿಲ್ವಾ? ನಮ್ಮ ಹೆಣ್ಮಗಳನ್ನ ನಿಮ್ಮ ಅಪ್ಪ ಕೊಟ್ಟಿದ್ದೀವಿ, ಅದಕ್ಕೆ ನಾವೆಲ್ಲ ಮಾಮನವ್ರು ನಿಮ್ಗೆ, ನಾವೆಲ್ಲ ಮಾಮನವ್ರು ನಿಮ್ಗೆ, ನಮ್ಮ ಮೊಮ್ಮಗ ನೀವು, ನಮ್ಮ ಮಾಮನವ್ರು ಇದ್ದಂಗೆ. ಇವತ್ತು ನಮ್ಮನೆ ಮೊಮ್ಮಗ ನಮ್ಮೂರಿಗೆ ಬಂದಾಗ ಜೋಶ್ ಹೆಂಗಿರ್ಬೇಕು ಹೇಳಿ? ಏ ಈ ಕಡೆ ಯಾರು ನಾಲ್ಕು ಜನ ಪೇಮೆಂಟ್ ಮಾಡಿ ನಾ ಹಂಗಲ್ಲ. ಕೂಗಿದ್ರೆ ಕೂಗಿದ್ರೆ ಪಕ್ಕ ರಾಜ್ಯದ ಪವನ್ ಕಲ್ಯಾಣ್ ಕೇಳಿಸ್ಬೇಕು, ಪಕ್ಕ ರಾಜ್ಯದ ಪವನ್ ಕಲ್ಯಾಣ್ ಕೇಳಿಸ್ಬೇಕು. ಯಾಕಂದ್ರೆ ಮತ್ತೊಬ್ಬ ಪವನ್ ಕಲ್ಯಾಣ್ ನಿಖಿಲ್ ಕುಮಾರಸ್ವಾಮಿ ಕರ್ನಾಟಕ ರಾಜ್ಯದಲ್ಲಿ ಹುಟ್ಟುತ್ತಾರೆ. ಕೆಲವರು ಮಾತಾಡ್ತಾರೆ, ಚನ್ನಪಟ್ಟಣ ಸೋತ್ಬಿಟ್ಟು, ಮಂಡ್ಯದಲ್ಲಿ ಸೋತ್ಬಿಟ್ಟು, ರಾಮನಗರ ಸೋತ್, ಏ ತಡೀರೇ, ತಡ ತಡ ತಡ, ಹುಲಿ ಹಿಂದೆ ಹೋಗ್ತಿದ್ಯಂತೆ, ಹಿಂದೆ ಹೋಗಿದ್ದಂತಲ್ಲ, ಮುಂದೆ ಜಂಪ್ ಮಾಡಕ್ಕೆ, ಮುಂದೆ ಜಂಪ್ ಮಾಡಕ್ಕೆ, ಮುಂದಿನ ಯುವ ರಾಜಕಾರಣದಲ್ಲಿ ಕರ್ನಾಟಕ ರಾಜ್ಯದ ಒಂದು ರಾಜ್ಯದ ಸೃಷ್ಟಿಕರಣ ಮಾಡಲಿಕ್ಕೆ, ಒಂದು ಇತಿಹಾಸವನ್ನು ಕ್ರಿಯೇಟ್ ಮಾಡಲಿಕ್ಕೆ ಇವತ್ತು ಒಂದು ನಿಖಿಲ್ ಕುಮಾರಸ್ವಾಮಿ ಮುಂದೆ ಬಂದವ್ರೆ. ಇಡೀ ರಾಜ್ಯದ ಉದ್ದಗಲೂ ಕೂಡ ನಿಖಿಲ್ ಕುಮಾರಸ್ವಾಮಿ ಅವರು ಇವತ್ತು ಅಬ್ಬರದ ಭಾಷಣ ಮಾಡ್ತಾವ್ರೆ. ಯಾಕೊತ್ತಾ? ಅವ್ರ ತಾತನಿಗೆ ಮಾತು ಕೊಟ್ಟವ್ರೆ, ನಾನಿದ್ದೀನಿ, ನಾನು ಪಕ್ಷವನ್ನು ಕಟ್ತೀನಿ ಅಂತ. ಸಾಕಷ್ಟು ವಿಚಾರ ನೀವು ಅರ್ಥ ಮಾಡ್ಕೋಬೇಕು. ಇವತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇವತ್ತು ನಮ್ಮ ದೇವೇಗೌಡರ ತರ ಕ್ಲಬ್ ಮಾಸ್ಟರ್ ಇದ್ದಂಗೆ, ಕ್ಲಬ್ ಮಾಸ್ಟರ್, ಕ್ಲಬ್ ಅಂದ್ರೆ ಕುಡಿಯೋ ಕ್ಲಬ್ ಅಲ್ಲಿ ಸಮಯ ಹಂಗೆ ಅನ್ಕೊಂಬಿಡಿ ಎಲ್ಲಾದ್ರು, ಕ್ರಿಕೆಟ್ ಕ್ಲಬ್. ಯಾಕೆಂತಂದ್ರೆ ಪ್ರತಿಯೊಬ್ಬರಿಗೂ ಬ್ಯಾಟ್ ಕೊಟ್ಟು ಟ್ರೈನಿಂಗ್ ಕೊಟ್ಟು ಕಳಿಸ್ತಾ ಇರ್ತಾರೆ, ಹೋಗ್ರ ಹೋಗ್ರ ಹೊಡಿ ಅಂದ್ಬಿಟ್ಟು. ಇಲ್ಲಿ ಕಲ್ತವ್ರು ಇಲ್ಲಿ ಮಾಡ್ತಾವ್ರು, ಬೇರೆ ಪಕ್ಷದಲ್ಲಿ ಸಿಕ್ಸರ್ ಹೊಡಿತಾರೆ. ಇವತ್ತು ನಿಮ್ಗೆ ಗೊತ್ತಿರಲಿ, ಜೆ ಎಸ್ ಪಾಟೀಲ್ ಅವರು ಮುಖ್ಯಮಂತ್ರಿ ಮಾಡ್ತಕ್ಕಂಥ ಹೆಗ್ಗಳಿಕೆ ದೇವೇಗೌಡರದು, ಎಸ್ ಆರ್ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಮಾಡ್ತಕ್ಕಂಥ ಹೆಗ್ಗಳಿಕೆ ದೇವೇಗೌಡರದು. ಇದ್ಯಾಕೆ ಈಗ ಹೋರಾಡ್ತಾರಲ್ಲ ಅಣ್ಣ ನಮ್ಮ ಸಿದ್ದರಾಮಯ್ಯ, ಇವ್ರನ್ನ ಬೀಜ ನಮ್ಮೇ, ಸಿದ್ದರಾಮಯ್ಯ ಬೀಜ ನಮ್ದೇ. ಏ ಕಾಂಗ್ರೆಸ್ನವರೇ, ನೀವು ನೀರ್ ಹಾಕಿ ಬೆಳೆಸ್ತಾರೆ ಗಿಡ ಅಲ್ಲ ಅದು, ನಮ್ಮದು ಬೀಜ ಅದು, ದೇವೇಗೌಡರ ಬೀಜ ಅದು, ನೀವು ಬಳಸ್ತಾ ಇದ್ದೀರ ಅಷ್ಟೇ.
ಇವತ್ತು ರಾಜ್ಯದಲ್ಲಿ ಜೆಡಿಎಸ್ ಪಕ್ಷದ ಬಗ್ಗೆ ಮಾತಾಡಬೇಕಾದ್ರೆ ಹಗುರವಾಗಿ ಮಾತಾಡಬೇಡಿ. ಯಾಕಂದ್ರೆ ಎಲ್ಲದಕ್ಕೂ ಕಾಲ ಬಂದೇ ಬರ್ತದೆ, ನಮಗೂ ಕೂಡ ಕಾಲ ಬರ್ತದೆ. ನಮಗೂ ನಾಲ್ಕು ಗಂಟೆ ರಾತ್ರಿ ಆಗಿದೆ, ನಮಗೂ ನಮ್ಮಲ್ಲಿ ಕೂಡ ಸೂರ್ಯ ಬರ್ತಾನೆ, ನಮ್ಮ ಪಕ್ಕದಲ್ಲಿ ಸೂರ್ಯ ಹುಟ್ಟತಾನೆ. ಅದಕ್ಕೆ ನಾವು ಕಾಯ್ಬೇಕು. ಬಹುಶಃ ಕರ್ನಾಟಕ ರಾಜ್ಯದಲ್ಲಿ ದೇವರಾಗಿ ಹೇಳ್ತಾ ಇದ್ದೀನಿ ಸರ್, ಇಂಥ ಪಕ್ಷದ ಕಾರ್ಯಕರ್ತರ ಪಡಿಬೇಕಾದ್ರೆ ಸರ್ ನಿಖಿಲ್ ಸರ್ ನಾವು ಪುಣ್ಯ ಮಾಡಿರ್ಬೇಕು ಸರ್, ಪುಣ್ಯ ಮಾಡಿರ್ಬೇಕು. ಇನ್ನಾದ್ರೂ ಇನ್ನಾದ್ರೂ ನಮ್ಮ ಕಾರ್ಯಕರ್ತರ ಬಗ್ಗೆ, ಲೀಡರ್ಸ್ ಬಗ್ಗೆ ಕಣ್ತಕ್ಕಂಥ ನೋಡ್ತಕ್ಕಂಥ ದಿನ ತುಂಬಾ ದಿವಸ ಇಲ್ಲ ಸರ್, ತುಂಬಾ ದಿವಸ ಇಲ್ಲ ಸರ್. ನೀವು ಬನ್ನಿ ಸರ್ ಆಚೆಗೆ, ನೀವು ಬನ್ನಿ ಸರ್. ಹದಿನೆಂಟು ಜನ ಶಾಸಕರುಗಳಿಗೆ ನಿಮ್ಗೆ ಬೆನ್ನು ಕೊಟ್ಟು ನಿಲ್ಕೊಳ್ತಕ್ಕಂಥ ಶಕ್ತಿ ನಿಮಗಿದೆ ಸರ್. ನೀವು ರಾಜ್ಯಾಧ್ಯಕ್ಷರಾಗ್ಬೇಕು. ನಿಮ್ ಜೊತೆ ಇಡೀ ಕರ್ನಾಟಕ ರಾಜ್ಯವನ್ನು ಸುತ್ತರ್ತಕ್ಕಂಥ ಹತ್ತು ಜನ ಹತ್ತು ಜನ ಹೆಣ್ಣು ಶಾಸಕರು ಕೂಡ ನಾವು ಹಣ ಕೊಟ್ಟಿದ್ದೀವಿ ಸರ್. ನೀವು ಮುಂದೆ ಬನ್ನಿ, ನಿಮ್ ಜೊತೆ ನಾವು ಇರ್ತೀವಿ. ಇವತ್ತು ನಮ್ಗೆ ಎಂಥ ಪರಿಸ್ಥಿತಿ ಬಂದ್ರೆ ಕೂಡ ನಮ್ಮ ಮನೇಲಿ ಊಟ ಇಲ್ಲದೆ ಕೂಡ ಬೇರೆಯವ್ರ ಮನೆಗೆ ತಟ್ಟೆ ಇಟ್ಕೊಂಡು ಹೋಗತಕ್ಕಂಥ ವಂಶ ನಮ್ದಲ್ಲ. ಇರ್ಲಿ ಇಲ್ಲೇ ಇರ್ಲಿ, ಜಗಳ ಆಗ್ಲಿ ಮುನ್ಸ್ಕೊಂಡು ಇಲ್ಲೇ ಇರ್ತೀವಿ ನಾವು, ಇಲ್ಲೇ ತಿಂತೀವಿ. ಬಹುಶಃ ಆದ್ರೆ ನನ್ನ ಕರ್ನಾಟಕ ರಾಜ್ಯದಲ್ಲಿ ಎಲ್ಲೋ ಒಂದು ಕಡೆ ನನ್ನ ನೋವಿದೆ ಸರ್. ಬಹಿರಂಗ ಎಲ್ಲ ಸಭೆ ಹೇಳ್ಕೊಂತ ಇರ್ತೀನಿ. ಅಧಿಕಾರ ಬಂದಾಗ ನಾವು ಕಾರ್ಯಕರ್ತರನ್ನ ಕೈ ಬಿಡ್ತಾ ಇದೀವಿ, ನಾಯಕರನ್ನ ಕೈ ಬಿಡ್ತಾ ಇದೀವಿ. ಇವತ್ತು ನಾಯಕರ ಪಕ್ಷ, ಕಾರ್ಯಕರ್ತರ ಪಕ್ಷದ ಯಾವ ಪಕ್ಷ ಇಲ್ಲ ಸರ್. ದಯವಿಟ್ಟು ಯಾವುದೇ ಕಾರಣಕ್ಕೂ ನಾವು ಕಾರ್ಯಕರ್ತರ ನಾಯಕರನ್ನ ನಾವೇನಾದ್ರೂ ನೆಗ್ಲೆಕ್ಟ್ ಮಾಡಿದ್ರೆ ಮುಂಬರುವ ದಿವಸದಲ್ಲಿ ನಮಗೆ ಖಂಡಿತವಾಗ್ಲೂ ನಮ್ಗೆ ಒಳ್ಳೇದಾಗಲ್ಲ ಸರ್. ಯಾಕಂದ್ರೆ ನಾವು ಕಾರ್ಯಕರ್ತರಿಗೋಸ್ಕರ, ನಾಯಕರಿಗೋಸ್ಕರ ಈ ಪಕ್ಷವನ್ನ ಕಟ್ಟಲೇಬೇಕು. ಯಾಕಂದ್ರೆ ಕರ್ನಾಟಕ ರಾಜ್ಯದಲ್ಲಿ ಇದೇ ಒಂದು ಪಾರ್ಟಿಗೆ ದೊಡ್ಡ ಇತಿಹಾಸ ಇದೆ ಸರ್, ದೊಡ್ಡ ಇತಿಹಾಸ ಇದೆ. ಇತಿಹಾಸವನ್ನ ಗೊತ್ತಿರ್ತಕ್ಕಂಥವನು ಮಾತ್ರ ಇತಿಹಾಸ ಸೃಷ್ಟಿ ಮಾಡೋ ಸಾಧ್ಯ ಆಗುತ್ತೆ ಸರ್. ಅದು ಒಬ್ಬೇ ಒಬ್ಬರಿಗಿರ್ತಕ್ಕ ತಾಕತ್ತು ಅದು ಕುಮಾರಣ್ಣನಿಗೆ. ಕುಮಾರಣ್ಣ ಆದ್ಮೇಲೆ ನೀವು ಬರ್ತಾ ಇದ್ದೀರಿ ಸರ್. ನಮ್ಗೆ ಯಾವುದು ಅಧಿಕಾರ ಆಸೆ ಇಲ್ಲ. ಇವತ್ತು ಇಡೀ ಜೆಡಿಎಸ್ ಶಾಸಕನ ಸಿದ್ದರಾಮಯ್ಯ ಕಾಲು ಕಸ ಸಮಾನ ಮಾಡ್ತಾ ಇದ್ದಾರೆ. ನಮ್ಗೆ ಯಾವುದೇ ಅನುದಾನ ಕೊಡ್ತಾ ಇಲ್ಲ, ನಮ್ಗೆ ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ. ಆದ್ರೂ ಪರವಾಗಿಲ್ಲ ಸರ್, ನಾವು ಹೊಟ್ಟೆ ಹಸ್ಕೊಂಡು ಕಾರ್ಯಕರ್ತರ ಮನೆಗೆ ಊಟ ಮಾಡ್ಕೊಂಡು ಬದುಕು ಶಕ್ತಿ ನಮಗಿದೆ ಸರ್. ಆದ್ರೆ ಜೆಡಿಎಸ್ ಪಕ್ಷನ ನಿಮ್ಮನ್ನ ಬಿಟ್ಟುಕೊಳ್ತಕ್ಕಂಥ ಶಕ್ತಿ ನಮಗೆ ಯಾರಿಗೂ ಇಲ್ಲ. ದಯವಿಟ್ಟು ಮುಂಬರುವ ದಿನಗಳಲ್ಲಿ ಕಾರ್ಯಕರ್ತರಿಗೋಸ್ಕರ ಈ ನಮ್ಮ ರವೀಣ ಏನ್ ಮಾಡ್ತಾರೆ, ಏನ್ ಮಾಡ್ತಾರೆ ಗೊತ್ತಿಲ್ಲ ದೇವರಾಣಿ. ಅವ್ರ ಕಂಡ್ರೆ ಒಂಥರ ಭಯ ಆಗುತ್ತೆ. ಯಾಕಂದ್ರೆ ಎಲ್ಲ ಕಡೆ ಕೂಜಿಗ್ಲಾಗ್ತದೆ ನೋಡ್ಕೊಂಡ್ ಬಂದೆ. ಅದ್ ಯಾರನ್ನ ಗೆಲ್ತಾನೆ ಗೊತ್ತಿಲ್ಲ ದೇವರಾಣಿ. ಬಟ್ ಬಣ್ಣ ಮಾತು ಚೆನ್ನಾಗಿ ಬರ್ತಾ ಇದ್ದಾರೆ. ಏ ರವೀಣ, ಅದ್ ಯಾಕೆ ಕಿಲ್ಲ ನಮ್ಸರ್ ಬೇಕು, ನಾವು ಗೆಲ್ತೀವಿ. ತುಂಬಾ ಅದ್ಭುತ, ತುಂಬಾ ಅದ್ದೂರಿಯಾಗಿ ಕಾರ್ಯಕ್ರಮ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ನಮ್ಮ ಚಿಕ್ಕಬಳ್ಳಾಪುರ ಕೋಲಾರ ಜಿಲ್ಲೆಯಲ್ಲಿ ನೆಮ್ಮದಿಯಾಗಿರ್ತಕ್ಕಂಥ ಎಷ್ಟು ಅನುದಾನ ಬಂದಿರ್ತಕ್ಕಂಥ ಕ್ಷೇತ್ರ ಇದ್ರೆ ಅದು ರವಣ್ಣ, ಅದು ರವಣ್ಣ. ಸಾಕಷ್ಟು ಜನ ಸಾಕಷ್ಟು ಜನ ಕಾಂಗ್ರೆಸ್ ನಾಯಕರು, ಕಾಂಗ್ರೆಸ್ ಶಾಸಕರು ನಮ್ಮ ಬಗ್ಗೆ, ನಮ್ಮ ಪಕ್ಷದ ಬಗ್ಗೆ ಒಂಥರ ಕೇವಲ ಮಾತಾಡ್ತಾರೆ. ಮಾತಾಡ್ಲಿ ಮಾತಾಡ್ಲಿ ಮಾತಾಡ್ಲಿ. ಯಾಕೆಂತಂದ್ರೆ ಈಗ ತಾನೇ ನನ್ನೆಲ್ಲ ಮನೆತನ ಬಾಂಬ್ ಬ್ಲಾಸ್ಟ್ ಆಗಿದೆ ಡೆಲ್ಲಿದಲ್ಲಿ.
ಎಲ್ಲಿದೆ ಬಾಂಬು ಬ್ಲಾಸ್ಟ್ ಆಗಿದೆ. ನಾನೇ ಮುಖ್ಯಮಂತ್ರಿ, ಇಪ್ಪತ್ತೆಂಟಕ್ಕೂ ನಾನೇ ಮುಖ್ಯಮಂತ್ರಿ ಅನ್ನೋ ಬಾಂಬು ಬ್ಲಾಸ್ಟ್ ಆಗಿದೆ. ಅದೆಲ್ಲೆಲ್ಲಿ ಹೇಗೆ ಸಿಗುತ್ತೆ ಗೊತ್ತಿಲ್ಲ, ನಾವು ಕಾದ್ ನೋಡ್ತೀವಿ ಅಂತ ಹೇಳ್ತಾ ಇವತ್ತಿನ ಅದ್ದೂರಿ, ಇವತ್ತು ಅದ್ದೂರಿ ನಮ್ಮ ಚಿಕ್ಕಬಳ್ಳಾಪುರ ಕೋಲಾರ ಜಿಲ್ಲೆ ಮೊಮ್ಮಗನನ್ನ ತುಂಬಾ ಅದ್ದೂರಿಯಾಗಿ ಇವತ್ತು ಬರಮಾಡ್ಕೊಂಡಿದ್ದಾರೆ. ನಿಮಗೆ ಒಬ್ಬ ಶಾಸಕನಾಗಿ, ಒಬ್ಬ ಸಮೃದ್ಧಿ ಮಂಜುನಾಥ್ ಕಡೆಯಿಂದ ನಿಮಗೆ ಪ್ರಣಾಮಗಳನ್ನು ತಿಳಿಸ್ತಾ, ಇದೇ ತರ ಇದೇ ತರ ಮುಂದಿನ ದಿವಸ ಕೂಡ ಇಡೀ ಕರ್ನಾಟಕ ರಾಜ್ಯದ ಪಕ್ಷವನ್ನು ಕಟ್ಟುವಂತ ಕೆಲಸವನ್ನು ಮಾಡೋಣ ಅಂತ ಹೇಳ್ತಾ, ನಿಮ್ಮ ಬೆಂಬಲ, ನಿಮ್ಮ ಪ್ರೋತ್ಸಾಹ, ನಿಮ್ಮ ಪ್ರೀತಿ ಇದೇ ರೀತಿ ಇರ್ಲಿ ಅಂತ ನನ್ನ ಭಾಷಣಕ್ಕೆ ಮುಕ್ತಾಯಗೊಳಿಸಿ ನಾನು ಇಂದ ಹೋಗ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ.